ಗೈಸ್, ಇವತ್ತು ಏನಂದರೆ ನಮ್ಮ ಪ್ರಶಾನು ನಾನು ಇವತ್ತು ಪಬ್ಗೆ ಹೋಗ್ತಿದ್ದೀವಿ. ಪಬ್ಬು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಎಷ್ಟೋ ದಿವಸದಿಂದ ಅನ್ಕೋತಿದ್ದು, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಫಸ್ಟ್ ಇವತ್ತು ಹೋಗೋಣ, ಹೇಗಿರುತ್ತೆ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡಿ.
ಗಾಯ್ಸ್, ಪಬ್ ಹೋಯ್ತಿದೀವಿ, ಕೋರಮಂಗಲ ಫಿಫ್ತ್ ಬ್ಲಾಕ್. ತೋರಿಸ್ತೀನಿ ಹೇಗಿರುತ್ತೆ ಸಾಗರ್ ಜೊತೆ. ತುಂಬಾ ದಿನದಿಂದ ಅನ್ಕೊಂಡಿದ್ದು ಹೋಗ್ಬೇಕು ಅನ್ಕೊಂಡು.
ಹೋಗಿರ್ಲಿಲ್ಲ, ಇವತ್ತು ಹೋಗ್ತೀವಿ.
ಹೊಸ ವರ್ಷದಲ್ಲಿ ಹೋಗಿದ್ದು.
ಹೋಗೋಣ, ಶನಿವಾರ ಆಯ್ತು.
ಕಪಲ್ಸ್ಗಳಿಗೆ 500 ರೂಪಾಯಿ, ಸಿಂಗಲ್ಸ್ಗೆ 400, 4,000 ರೂಪಾಯಿ ಅಂತ ಹೇಳಿದ್ರು. ನಿಧಾನ ಹೋಗೋ, ನಿಧಾನ ಹೋಗೋ, ತಿಕ್ಕ ಮಾಡಕ್ ಹೇಳ್ದ.
ಒಡೆಯೋದು ಹೆಂಗೆ ಅಪ್ಪ, ನೈಟ್ ಆಗಿರೋದು ಇದಾಗ್ತಿಲ್ಲ.
ನಡಿ, ಲೆಫ್ಟ್ ತಗೋ, ಲೆಫ್ಟ್ ತಗೋ ಗಾಡಿ.
ಆಫ್ ಮಾಡ್ದ ಎಷ್ಟು
ಲೆಫ್ಟ್ ಐತೆ ಕಂತ ತಗೋ.
ಎಷ್ಟು ಕಣ್ ಬಾರ, ಇಲ್ಲಿ ಆಟೋಗಳು ನಿಲ್ಸ್ಕೊಂಡಿರ್ತೀವ.
ಏ, ಇದೇನೋ ಫಂಕ್ಷನ್ ಕಣೋ,
ಅನ್ನ ಕೊಡ್ತಾವ್ರ ಅನ್ನ.
ಊಟ ಕೊಡ್ತಾವ್ರಾ? ಮತ್ತೆ ಊಟ ಮಾಡ್ಕೊಂಡು ಹೋಗೋದು ನಡಿ. ಇಲ್ಲ, ಆರ ನೋಡ್ಕೊಂಡು ಹೋಗು. ಹಂಗೆ ಬರ್ತಾವನೆ ಬೋಳಿ ಮಗ ಹೊಡಿಬೇಕು, ಆರ ಹೇಳ್ಬೇಕು. ಎಲ್ಲ ಹೋಗ್ತಿದ್ಯಾ? ಇಲ್ಲ, ಇಲ್ಲೇ ತಾನೆ? ಇಲ್ಲ, ಅದೇ ಗುರು.
ಹೌದಾ?
ಹ್ಞೂ,
ಇಲ್ಲ ಬರ್ಬೇಕು, ಇಲ್ಲ ಮುಂದಕ್ಕೆ ಹೋಗ್ಬೇಕು.
ಇಲ್ಲ, ಇದ್ಯಾಕೆ ಇಲ್ಲಿಗೆ ಬಂದೆ?
ಏ ಮುಂದೆ
ಅದಲ್ಲ, ಅದೇ ಐದನೇ ಬ್ಲಾಕು ಪಬ್ ಏರಿಯಾ ಅದೇ.
ನಾನು ಮುಂದಕ್ಕೆ ಬಂದ್ಬಿಟ್ಟೆ.
ಹೇಳೋದು ಕೇಳಿಸ್ಕೊಳ್ಳೋದಿಲ್ಲ. ಅಲ್ಲೇ ಹೊಸ ಆಗಿತ್ತ ಪಬ್ ಏರಿಯಾ ಆ ಕಡೆ. ಯೂಟರ್ನ್ ತಗೋ.
ಅಯ್ಯೋ
ಹಾ, ಯೂಟರ್ನ್ ತಗೋಬೇಕು.
ಎಲ್ಲ ಚೆನ್ನಾಗಿ.
ತಗಳ ತಗಳ, ಯಾವನೂ ಇಲ್ಲ.
ಅವ್ನು ಮುಂದಕ್ಕೆ ಬಂದ್ಮೇಲೆ ಮುಂದ್ಗಡೆ ಇರ್ಬೇಕು, ನಾವ್ ಹಿಂದ್ಗಡೆ ತಗೋತಿದ್ದೆ ತಾನೆ.
ಹಾ,
ಮತ್ತೆ ಹಿಂದಕ್ಕೆ ಕೊಡೋದು ಇನ್ನೆಲ್ಲಿ ಗೆಳಪ್ಪ ಇದೇನೋ.
ನೀನ್ ಯಾಕೆ ಮುಂದಕ್ಕೆ ಬಂದೆ ಅಂತ ಹೇಳ್ತಿರೋದು ನೀನು.
ಯಾರು? ನಾನು ಮರ್ತಂಗೆ ಬಂದೇ ಬಿಟ್ಟೆ ಮುಂಚೆ. ನಾನು ಎಕ್ಸ್ಟ್ರಾ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಯೋಚನೆ.
ಕೈಯೆಲ್ಲ ನೋವು ಗುರು.
ನನ್ಗೊಂದು EMI camera ತಕ್ಕೊಡು ಅಂತ ತಕ್ಕೊಡ್ತಿಲ್ಲ. ಹೆಲ್ಮೆಟ್ ಮುಂದಕ್ಕೆ ಬಂದಿಲ್ಲ.
ಅದೇ ಕಡೆ ವಾರ್ನಾಗ ಹಿಡಿತೀಯ, ನೆಟ್ಗಿಡಿ ಕರೆಕ್ಟಾಗಿ ಸ್ಟ್ರೈಟ್ ಇರ್ಬೇಕು ನಿಂಗೆ.
ಏಯ್ ಎಲ್ಲಾರು ಕಾಣಿಸೋರು ಮುಂದ್ಗಡೆ.
8ನೇ ಬ್ಲಾಕಲ್ಲಿ ಇರೋದು ಪ್ರಶ್ನೆ ಹೇಳು ಪ್ರಶ್ನೆ. ಅವರು ಬರ್ಲಿ, ಅವರು ಬರ್ಲಿ, ಜನ ನೋಡ್ದವ್ರು.
ಹಾ ಯಾರು ಹೆಂಗಂತೆ ಪ್ರಮೋಷನ್ ಕೊಟ್ಟಂಗೆ ಆಗ್ಬೇಕು. ಆ ನನ್ನ ಮಕ್ಕಳು ಫ್ರೀ ಬಿಡ್ಬೇಕು ನಮ್ಮ ಇವತ್ತು ಒಳಿಕೆ.
ಸಾಲ ಬಿಡ್ತಾರೆ
ಇಲ್ಲ ಲೆಫ್ಟ್ ತಾಕೋ,
ಅಲ್ಲ, ಇಲ್ಲಿ ಎಲ್ಲರೂ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗೋದಾ? ಒಳಗಡೆ
ದೂರ ಆಯ್ತದಲ್ಲ ಗಾಡಿಯಾಗ. ಒಂದ್ ಸ್ವಲ್ಪ ಒಳಿಕ್ ಹೋಗ್ಬಿಟ್ಟು ಪಾರ್ಕ್ ಮಾಡೋದ. ನೀನ್ ಈನರಿ ರಶ್ಶು ಒಳಗಡೆ ಪೊಲೀಸ್ ಪಕ್ಕ ಇರ್ತಾನೆ, ಹೆಲ್ಮೆಟ್ ಹಾಕೊಂಡ್ರು ಸರಿ ಇಲ್ಲ, ತಿಕ್ಕ ಹೊಡೆದ್.
ಹೆಲ್ಮೆಟ್ ಅಂತ ಗೊತ್ತಿಲ್ಲ
ಅವಾಗಲೇ ತಕೊಂಡಿದ್ರೆ ಇಷ್ಟೊತ್ತಿಗೆ ಅಲೋ ಇರ್ಬೋದಿತ್ತ.
ಅಲ್ವಾ?
ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯ.
ನಾನು ಅಲ್ಲಿ ಜನ ನೋಡ್ಬಿಟ್ಟು ಇದೆಲ್ಲ ನೋಡ್ಬಿಟ್ಟು ಮುಂದ್ಕೋಗ್ಬಿಟ್ಟೆ.
ಚಂದ ಇರ್ತಾನೆ ನೋಡಪ್ಪ, ಇದಾರವೇ ಎಲ್ಲರೂ ಆರ್ಡರ್ ಪಿಕಪ್ ಮಾಡ್ತಾ ಇರ್ತಾನೆ.
ಸರಿ ಹೇಳೋದ್ ಬೇಡ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ.
ಸಸ್ಪೆನ್ಸು
ಹಾಂ, ಇವನು ಹೆಂಗಿದ್ರು ನಿನ್ಗೆ ಇವನು ನೋಡ್ತಾನೆ ಅಂತ ಪಕ್ಕ ನೋಡ್ತಾನೆ.
ಸುಶಾಂತ.
ಪಕ್ಕದಲ್ಲೇ ಹೋಗೋದ ಪಾರ್ಕ್ ಮಾಡಕ್ಕೆ ಹೋಗ್ತದೆ.
ನೀನ್ ಇಲ್ಲಿ ಪಟ್ಗೇರಲ್ಲೇ ಹೋಗತ್ತು.
ಹೋಗಿ ದೂರ ಹೋಗ್ಬೇಕು. ಒನ್ ವೇ ಆಗಿದ್ರೆ ಇಷ್ಟೊಂದು ಆಯ್ತದಲ್ಲ ಟ್ರಾಫಿಕ್. ಏನಾದ್ರು ಟೂ ವೇ ಆಗಿದ್ರೆ ಏನ್ ಕತೆ? ಅದರಲ್ಲೂ ಇಲ್ಲಿ ಜೈಪೇಟೆ ಅಂತ ಹೇಳ್ತಾರೆ ಮಾರಾಯ, ಅದಕ್ಕೆ ಅರ್ಧ ಟ್ರಾಫಿಕ್ ಆಗೋದು. ನೋಡಿಲಿ
ಇಲ್ಲ ಇಲ್ಲೆಲ್ಲ ಪಬ್ಗಳು ಇರೋದು ಕೇಳ್ಕೊಂಡು ಹೋಗೋದು ಇಲ್ಲಿಂದ. ಇಲ್ಲೆಲ್ಲ ಪಾರ್ಕ್ ಮಾಡು.
ಇಲ್ಲ, ಕೆಳಗಡೆ ಇಲ್ಲ,
ಅಲ್ಲ ಇಲ್ಲಿಂದ ಕೇಳ್ಕೊ ಹೋಗೋದ?
ಇಲ್ಲಿ ಯಾವ ಪಬ್ ಇಲ್ಲ, ಬಾ ಬಾರ್ ಅಂಡ್ ರೆಸ್ಟೋರೆಂಟ್.
ಇಲ್ಲ ಹೊರಗಡೆ ಕೂತ್ಕೊಂಡ ಕಾಯ್ತಾವ, ಅಲ್ಲಿ ಇರೋದೆಲ್ಲ ಪಬ್ಬೆ.
ಅದೊಂದು ಮಧ್ಯದಲ್ಲಿ ಒಂದು ರೋಡ್ ಐತಲ್ಲ, ಅಲ್ಲಿಂದ ಸ್ಟಾರ್ಟ್.
ಅದು ಗೊತ್ತಾ? ಆ ಲೈನ್ ಇರೋದೆಲ್ಲ ಫುಲ್ ಗೊತ್ತು ನನ್ಗೂ.
ಅಲ್ಲೇ ಕೇಳ್ಬೇಕು, ಅಲ್ಲೇ ಜಾಸ್ತಿ ಜನ ಬರೋದು. ಈ ಕಡೆ ಎಲ್ಲ ನೋಡೋಣ, ಕೇಳೋದು ಇಲ್ಲಾಂದ್ರೆ ಲೊಕೇಶನ್ ಕೇಳ.
ಆದ್ರೆ ಆ ಕಡೆ ಜಾಸ್ತಿ ರೇಟ್ ಹೇಳ್ತಾನೆ.
ಒಂದ್ 200 ರೂಪಾಯಿ ಸಿಕ್ಬಿಟ್ರೆ ನಮ್ಮ ಅದೃಷ್ಟಕ್ಕೆ. ಸೊ ನೀನ್ ಹಿಂಗೆ ಹೇಳ್ತೀನಿ ಅಂದ್ರೆ 70 ರೂಪಾಯಿ ಬುಕ್ ಮಾಡಿದ್ನಲ್ಲ ಗುರು, ಇಲ್ಲೇ ಅಶೋಕ್ ನಗರದಲ್ಲಿ
ಎಲ್ಲಿ ವಾ
ಬ್ರಿಗೇಡ್ ರೋಡ್ ಗೊತ್ತಾ?
ಮೆಡಿಕಲ್ ಹೋಗಂಬಿಡು. ಅಲ್ಲಿಗೆ ವಿಡಿಯೋ ಆಯ್ತೈತೋ ಹತ್ತಿದೆಯೋ ಇಲ್ವೋ?
ಹಾ ಆಯ್ತೈತೆ.
ವಿಡಿಯೋ ಆಯ್ತೈತೋ ಇಲ್ವೋ?
ಯಾಲಯ 6.5 ನಿಮಿಷ ಹೋಗೈತೆ.
ವಾ, 6 ನಿಮಿಷ ಆಯ್ತು ಅಲ್ಲಿಂದ ಇಲ್ಲಿ ಬರೋ.
ಹಾ ಇನ್ನೇ 2 ನಿಮಿಷ ಗೊತ್ತೀಯಾ? ಬ್ಯಾಡವಾ 6 ನಿಮಿಷ ಈ ಟ್ರಾಫಿಕಲ್ಲಿ.
ಎಲ್ಲ ನಿಲ್ಸೋದಿಲ್ಲ ಎದ್ರು ಬತ್ತೀಯ
ಹಾ ಮುಚ್ಕೊಂಡು ನಡಿಯಪ್ಪ ನಿನ್ಕೊಂಡು ನನ್ನ ಹೆಸರು ಅಂತ ಅನ್ಕೊಂಡು.
ಅಂತ. ಇಲ್ಲ, ಅಲ್ಲಿಂದ ಬರೋ ಹೊತ್ತಿಗೆ ಒಂದು 10 ಸತಿ ಆಫ್ ಮಾಡಿರೋನು ದೇವರಣೆ.
ಆ ಹಂಗಾರೆ ಎಷ್ಟೊತ್ತಿಗೆ ಹೋಯ್ತಾನೆ ಅವ್ನು ಆರ್ಡರ್ ತಗೊಂಡು?
ವಿಡಿಯೋ ಮಾಡ್ಬಿಟ್ಟು
ಅವನಿಗೆ ಹೊಟ್ಟೆ ಅವನಿಗೆ ಊಟ ಎಲ್ಲ ಆರಾಮಾಗಿರ್ತದೆ.
ಅವನು ಲಾಗಿನ್ ಇರೋ ಕೆಲ್ಸಕ್ಕೆ ಮಿನಿಮಮ್ ಅಂದ್ರೆ 2000 ಮಾಡ್ಬೇಕು ಅವನು ಲೆಕ್ಕದಲ್ಲಿ.
ಆದ್ರೆ ಅವನು ಬಾಸ್ತಾರಲ್ಲ ಕಣಪ್ಪ, ಟೈಮ್ ಟೈಮ್ಗೆ ಕರೆಕ್ಟಾಗಿ PG ಊಟಕ್ಕೆ ಬರ್ತಾನೆ, ಊಟ ಮಾಡ್ಕೊತಾನೆ, ಹಂಗಿರ್ಬೇಕು. ಅದು ಬೇಕಾ ಪರ್ಫೆಕ್ಟ್ ಅನ್ಬೋದು ಕೆಲಸನ. ನೀನು ಒಂದೊಂದು ಟೈಮಲ್ಲಿ ಹಂಗೆ ಮಾಡೋದಿಲ್ಲ,
ನಾನು ಹೊರಗಡೆ ಊಟ ಮಾಡ್ಕೊಂಡು ಹಂಗೆ
ಆದ್ರೆ ಬಾಸ್ ಹಂಗಲ್ಲ. ಸೊ ಅದಕ್ಕೆ ಹೇಳಿದ್ ಆ ಕಡೆಲೇ ಬರ್ಬೋದಿತ್ತು ಅಂತ.
ಎಲ್ಲ ಆ ಕಡೆ ಬಂದಿದ್ರೆ ಆ ಕಡೆಯಿಂದ 1 ಮೀಟರ್ ಸಹ
ಈ ಕಡೆ ಲೆಫ್ಟ್ ಐತೆ ಕಣ, ಒಂದು ಲೆಫ್ಟ್ ಅಲ್ಲಿ ಬರ್ಬೋದು.
ಅದೇ ಇಲ್ಲಿ ಬರ್ಬೋದು.
ಹಾ ಅದೇ ಈ ಕಡೆ ಬರ್ಬೋದು.
ಇಲ್ಲಲ್ಲ, ಮುಂದೆ ಇಲ್ಲ.
ನೀನಂತೂ ಒಳ್ಳೆ ಜಟ್ಕ ಗಾಡಿ ಹೋದಂಗ್ ಹೊಂಟಿದ್ಯಾ. ಅಷ್ಟೊಂದ್ ಗ್ಯಾಪ್ ಐತೆ ಸಂಧಿಗಳೊಳಗೆ. ಆಟೋ ನನ್ನ ಮಕ್ಳು ಸರಿ ಇಲ್ಲ ಅಲ್ವಾ?
ಸೇಫ್ಟಿ ಅವ್ರಿಗೆ ಸೇಫ್ಟಿ ಕೊಟ್ರೆ ಏನ್ ಮಾಡ್ತೀಯ ಆಗ? ಇಲ್ಲೇ ಹಾಕದ ಧರ್ಮದರ್ಶನ.
ಬೇಡ ಬೇಡ ನಡೀ, ಸ್ವಲ್ಪ ಮುಂದಕ್ಕೆ.
ಮುಂದೆ ಫುಲ್ ಎಲ್ಲ ನಿಲ್ಸ್ಬಿಟ್ಟಿರ್ತಾರೆ ಪ್ರಶಾ.
ಆ ನೋಡದ ಒಂದೇ ಒಂದ್ ಸಣ್ಣ ಜಾಗ ಸಿಕ್ಕಿದ್ರು ಸಾಕು.
ಯಾಕಿಲ್ಲ
ಜಾಗ ಸಿಕ್ಕೈತೆ ಬಿಡು.
ಅದಕ್ಕೆ.
ಪಾರ್ಕಿಂಗ್ ಟೂ ವೀಲರ್ ಪಾರ್ಕಿಂಗ್ ತೋರ್ಸಿದೀನಿ ಕಣಪ್ಪ ಅದ್ನವೇ ನಿನಗೆ.
ಆಮೇಲೆ ಏನಾರು ಇದು ಹಾಕ್ಬಿಟ್ಟು ಬಿಡ್ತಾರೆ ಎಂಥದ್ದು ಫೈನು ಫೈನು ಫೈನ್ ಹಿಂಗೆ ಹೆಲ್ಮೆಟ್ ಅಲ್ಲಿ ಅಲ್ಲೇ ಇವ್ರ ಪಾಪ ಐತಿ.
ಏನ ಹೆಲ್ಮೆಟ್ ಹೆಲ್ಮೆಟ್ ಹಂಗಂತೀಯ?
ಇಲ್ಲಿ ಕದ್ದು ಬಿಡ್ತಾರೆ ಪ್ರಶಾ. ನಾನು ಕೈ ಬಾ ಅದುವೇ ಬಾ ಬಾ ಪ್ರಶಾ, ನಿನ್ಗೆ ಯಾಕೆ ಬೇಕು ಗ್ರಾಚಾರ ಗಂಡ್ ಮಾಡ್ತು ಅನ್ನೋದು ನಮ್ ಸೇಫ್ಟಿ.
ಇದು ಯಾರು ಕದಿಯೋದಿಲ್ಲ.
ಇದು 800 ರೂಪಾಯಿ ನಾಳೆ ಉಣ್ಬೇಕಾಯ್ತದ ನಾನು. ಹಿಂಗ್ ಉಲ್ಟಾ ಇಡಿ ಈಗ ನಮ್ ತಕೆ ಗೈಸ್, ಇವಾಗ ಹೋಯ್ತಿದ್ವಿ ಹಂಗಿಲ್ಲ, ಇದು ವಿಡಿಯೋ ಅಲ್ವಾ, ಹಿಂಗ್ ಉಲ್ಟಾ ಇಡಿ, ಹಿಂಗ್ ಹಿಡ್ಕೊ ಗಾಯ್ಸ್ ಇಬ್ರು ಹೋಯ್ತಾ ಇದೀವಿ ಅನ್ಕೊಂಡು ಹಿಂಗ್ ಉಲ್ಟಾ ಹಿಡಿಯೋ,
ಇದಿಲ್ವಾ ರೊಟೇಟ್ ಇಲ್ವಾ? ಹಾಂ ಚೆನ್ನಾಗಿ ಕಾಣೋದಿಲ್ಲ ಆಗ. ಬಾರಪ್ಪ ಅಲ್ಲಿ ನೋಡಕ್ಕಾಯ್ತದೆ. ಇಲ್ಲಿಗೆ ಆಫ್ ಮಾಡ್ರಲ್ಲ.
ಆಫ್ ಮಾಡ್ಬೇಡ, ಹಿಂಗ್ ಉಲ್ಟಾ.
ಯಾಕೆ ಹೇಳು?
ಗಾಯ್ಸ್ ಏನು ಹೊಸಿ ಜನ ಇಲ್ಲ ತುಂಬ್ಕೊಂಡವ್ರೆ, ಎತ್ತು ಮೇಕೆ
ಗಾಯ್ಸ್ ಜನಸಂಖ್ಯೆ ನೋಡಿ, ಇಲ್ಲಿ ನೋಡಿ
ನೋಡಿ, ಫಿಗರ್ಗಳು ತೋರ್ಸ ಫಿಗರ್ಗಳ.
ನೋಡಿ ಫಿಗರ್ಗಳು ನೋಡಿ, ಡಗರ್ಗಳು ನೋಡಿ, ಬೆಂಗಳೂರು ಸಿಂಗಾಪುರ ಆಗೈತೆ ನೋಡಿ.
ಇಲ್ಲೇನು ಇಲ್ಲ ಪ್ರಶಾ, ಅಲ್ಲೇನು ಇಲ್ಲ.
ಅಲ್ಲಲ್ವಾ?
ನೆಕ್ಸ್ಟು.
ಇಲ್ಲೂ ಇರ್ತದೆ.
ಏ ಇಲ್ಲ ನೋಡೋಣ, ನಾನೊಂದು 5 ಸೆಕೆಂಡ್.
ಏಯ್ ಬೇಡ ಬಾರಪ್ಪ ನಾನು.
ಏ ನೀನ್ ಮಾಡ್ತೀಯ, ಹುಡ್ಗಿರ್ನೆಲ್ಲ ತೋರ್ಸ್ಬೇಕು.
ಓ ನೋಡಿ ಬಾಸ್, ಹಾಸನ್ ಜಾಕಿ, ನಮ್ಮೂರು ಹಾಸನ್ನು.
ಹಾಸನ್ ಬೈ
ಎಲ್ರು ಫುಲ್ ಜಾಲಿ.
ಜಾಲಿ ಜಾಲಿ.
ಲೋ ಮಧ್ಯ ರೋಡಲ್ಲಿ ನಡ್ಕೊ ಹೋಯ್ತಿದ್ವಿ. ಫುಟ್ಪಾತ್ ಇಲ್ಲೇ ಅಲ್ವಾ?
ಹಾ
ಲೋ
ಓ ತೆಗ್ಗಾಟ ತೆಗ್ಗಾಟ ತೋರ್ಸು, ಅವೆಲ್ಲ ತೋರ್ಸ್ಬೇಕು ಸರ್, ಬರ್ಬೇಡಿ.
ಎದ್ರ ಕೈದು ನಂಗೆ ಮೀಟ್ರ್ ಆಫ್ ಆಗೋಯ್ತು.
ಕ್ಯಾಮ್ರಾನು ಇಟ್ಕೊಂಡಿರ್ತಾರೆ.
ಲೋ ಇದೇ ಲೋ,
ಓ
ಆ ಕಡೆಯಿಂದ ಬರುತ್ತೆ, ಈ ಕಡೆಯಿಂದ ಕೇಳ್ಕೊ ಹೋಗೋದು.
ಕಡೆ ಕೇಳ್ಕೊ ಹೋಗೋಣ, ಆ ಕಡೆಯಿಂದ ಪ್ರೈಸ್ ಗೊತ್ತಾಗಿರ್ತದೆ, ಆ ಕಡೆ ಬಂದು ಡೈರೆಕ್ಟ್ ನುಗ್ಬಿಡ್ಬೋದು.
ಹಾ ನಡಿ ಕೇಳು,
ಯಾರು ಇಲ್ಲಿ ಯಾರು ಗೊತ್ತಿಲ್ಲ.
ಎಷ್ಟು ಕೇಳೋ ಅಲ್ಲಿ ಸುಮ್ಮನೆ ಆಯ್ತು ನಡಿಯಪ್ಪ.
ಕುಡಿ ಹೇಳ್ತೀನಿ ನಾನೊಂಚೂರ. ಗಾಯ್ಸ್ ಇದ್ರಲ್ಲಿ 500 ಅಂತೆ. ಬನ್ನಿ ಹೋಗೋಣ, ನೆಕ್ಸ್ಟ್ ಮುಂದೆ ನೋಡ್ಕೊಂಡ್ ಬರೋಣ ಬನ್ನಿ ಗಾಯ್ಸ್.
ನಾನು ಕೇಳೋದು, ನೀನು ಕೇಳೋದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಇಂದವ.
ತಗೋ. ಹಾ ಮಾಡು,
ಅದೇ ಅವರಿಂದ ಅನ್ಕೊಂಡ್ರ
ಏನು ಅನ್ಕೊಳಲ್ಲ, ಪ್ರಮೋಷನ್ ಅನ್ಕೋತಾರೆ.
ಪ್ರಮೋಷನ್. ಇಲ್ಲಿ ಇಲ್ಲಿ ಬಾ ಇಲ್ಲಿ. ಅಕಸ್ಮಾತ್ ಒಂದು ಚೌ ಚೌಕಾಸಿ ಮಾಡೋದು ನೀನು, ಯಾವ ಜನ
ಚೌಕಾಸಿ ಮಾಡಕ್ಕಾಗಲ್ಲ ಗುರು ಇಲ್ಲಿ, ಇಲ್ಲ ಹಂಗೆಲ್ಲ ಮಾಡಂಗಿಲ್ಲ.
ಮಾಡು, ಕೇಳು ಏನ್ ನಮ್ಗೆ. ಬರ ಇಲ್ಲಿ,
ಅಣ್ಣ
ಎಲ್ಲಣ್ಣ ಇಲ್ಲಿ ಎಷ್ಟಣ್ಣ?
ಒಬ್ರಿಗ ಇಬ್ರಿಗ?
1000, 1000, 2000.
ಹಾ ಬಾ ಗಾಯ್ಸ್, 2,000-2,000 ಅಂತ.
2000. ಈ ನನ್ನ ಮಗಂತ ಇವನ್ ತಲೆ ಜನ ನಿಂತವ್ರೆ.
ಹ್ಞೂ ಅಲ್ಲೇ ಅವಂತ 500 ರೂಪಾಯಿ.
500 ರೂಪಾಯಿ ಇವನೇ.
ಹಾ ನಮ್ದು ಅಲ್ಲೊಂದು ಐತಲ್ಲ ಅವನು
ಇಲ್ಲಿ ಇಲ್ಲಿ ಸಾಗರ್ ಇಲ್ಲಿ ಬಾ.
ಸರ್, ಒಬ್ರಿಗೆ 1000 ರುಪೀಸ್ ಕವರ್ ಚಾರ್ಜ್. ನೀವು ಅದೇನು ಪೇ ಮಾಡಿದ್ರೆ ಸಾವಿರನೂ ಒಳಗಡೆ ಯೂಸ್ ಮಾಡ್ಕೊಬೋದು ಫುಡ್ ಡ್ರಿಂಕ್ಸ್ಗೆ.
ಹಂಗೆ.
ಇದೇ ಬೆಟರ್ ಅಲ್ವಾ?
ಹಾ
ಎಷ್ಟು ಜನ ಇದ್ದೀರಾ?
ಇಬ್ರೇ.
1.5 ಮಾಡಿ ಇಬ್ರಿಗೂ ಸೇರಿ.
ಹೌದಾ?
ಮೇಲೆ ಹೋಗಿ ಬರ್ತೀವಿ
ಬೇಗ ಬಂದ್ರೆ ಮಾತ್ರ.
ಹಾ,
ಗಾಯ್ಸ್. 1,500 ಅಂತೆ. ನನ್ನನ್ ತೋರ್ಸಲ್ಲ, ಬರೀ ಅವ್ರನ್ನ ತೋರ್ಸು.
ಇಬ್ರಿಗೂ ಸೇರಿ, ಅದು ಎಲ್ಲ ಸೇರಿ, ಎಣ್ಣೆ ಸುಣ್ಣೆ ಎಲ್ಲ ಸೇರಿ.
ಅದೇ ಯೂಸ್ ಮಾಡ್ಕೋಬೋದು.
ಲೋ ಮತ್ತೆ ಗಾಡಿ ತಂದಿದೀವಲ್ಲ,
ತಳ್ಕೊ ಹೋಗನ್ ಬಾ, ತಲೆ ಕೆಡ್ಸ್ಕೊತಿ.
ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು.
ಎಂಜಾಯ್ ಮಾಡ್ಬೇಕಷ್ಟೇ.
ಇಲ್ಲಿ ಇಲ್ಲಿ ಅಣ್ಣ ಕರೀತಾವ್ರೆ.
ಅಣ್ಣ ಫೀಸು ಪ್ರೈಸ್ ಎಷ್ಟು? Person 5 1500 ಅಂತೆ ಗೈಸ್.
per ಪರ್ಸನ್ಗೆ 1500 ಬಾಯ್ಸ್.
ಹಾ ಇಲ್ಲ ಇಲ್ಲೊಂದು ಇಲ್ಲೊಂದು ಇಲ್ಲಿ.
ಎಲ್ಲಿ? ನಮ್ಮ ಹುಡುಗ ಅಲ್ಲಿರ್ತಾನಲ್ಲ ಅವನು, ಚಿಕ್ ಚಾಕ್ ಅಂತ ಇರ್ತಾನೆ.
ಹಾ ಅವನು ಕೇಳೋಣ. ಎಲ್ಲಿ ಇವನು?
ಇಲ್ಲಿ ಇಲ್ಲಿ ಬರ ಬರ ಬರ.
ಹೇಳೋದು ಎಂಟ್ರಿ ಫೀಸ್ ಎಷ್ಟು? ಎಂಟ್ರಿ ಫೀಸ್ 500 ಒಬ್ಬ ಪರ್ಸನ್ ಅಂತ.
ಪರ್ ಪರ್ಸನ್ ಒಳಗಡೆ.
ಒಳಗಡೆ ಡ್ರಿಂಕು ಗಿಂಕು ಎಲ್ಲ
ಹಾಂ,
ಕೂಪನ್ ಕೊಡ್ತಾರೆ. ಕೂಪನ್ 500ನು ಯೂಸ್ ಮಾಡ್ಕೊಬೋದಾ?
500 ಯೂಸ್ ಮಾಡ್ಕೋಬೋದಾ?
ಓ ಗೈಸ್, ಇದೇ ಬೆಸ್ಟ್ ಅನ್ಸುತ್ತೆ. ಮತ್ತೆ ಮೇಲೆ ಹೋಗ್ಬಿಟ್ಟು ಬರೋಣ.
ಬಾ. ಇಲ್ಲ, ಇಲ್ಲಿ ಇಲ್ಲಿ ಎದುರುಗಡೆ.
ಅದು
ಆಯ್ತು, ಈಗ ಮುಚ್ಕೊಂಡು ಬಾ.
ಪ್ರಶಾಂತ್, ಇದೇ ಬೆಸ್ಟ್ ಅನ್ಸುತ್ತೆ.
ಸರಿ ಆಯ್ತು. ಇಲ್ಲ, ಒಂದೊಂದ್ಸರಿ ಫಸ್ಟ್ ಕೇಳ.
ಅಣ್ಣ, ಪ್ರೈಸ್ ಎಷ್ಟು ಅಣ್ಣ? ಕವರ್ ಚಾರ್ಜ್ ಒನ್ ಪರ್ಸನ್ಗಾ?
ಇಬ್ರು ಬರ್ತೀವಂದ್ರೆ? ಹಾಂ, 2000. ಅದು ಯೂಸ್ ಮಾಡ್ಕೋಬೋದು 1000.
ಗಾಯ್ಸ್, ಎರಡು ಸತಿ ಯೂಸ್ ಮಾಡ್ಕೋಬೋದಂತೆ.
ಅದೇ ಫಸ್ಟ್ ಸಲ ಕೇಳಿದ್ವಲ್ಲ, ಅಲ್ಲಿ ಇನ್ನೊಂದ್ಸಲಿ ಹೋಗ್ಬಿಟ್ಟು ಕೇಳ್ಕೊಬರೋದು.
ಇದೆ
ಆಮೇಲೆ ಅಲ್ಲಿ ಏನಾರು ಇವ್ರ ಥರ ಹೇಳಿ ಇಲ್ಲಿಗೆ ಬರೋದ, ಆಯ್ತಾ? ಯಾಕಂದ್ರೆ ಅದು ಪಬ್ಬು ಚೆನ್ನಾಗಿರೋ ಥರ ಕಾಣಿಸ್ತಿದ್ದು, ಅಷ್ಟೊಂದು ಇಷ್ಟ ಆಯ್ತಲ್ಲ.
ಅದೇ
ಅಲ್ಲಿ ಸೌಂಡ್ ಎಲ್ಲ ಚೆನ್ನಾಗಿ ಬಂದಿತ್ತು ಅಲ್ವಾ?
ಅದೇ.
ಆ ಫಸ್ಟ್ ಕೇಳಿದ್ರಲ್ಲ 500 ರೂಪಾಯಿ, ಅವಂತೆಲ್ಲ ಕೇಳ್ದ ಕವರ್ ಚಾರ್ಜ್ ಅದೆಲ್ಲ ಯೂಸ್ ಮಾಡ್ಕೋಬೋದಾ ಅಂತ.
ಹಾಂ ಸರಿ, ಇದು ಇಲ್ಲೊಂಚೂರು ಹೇಳೋಣ ಗೈಸ್. ಅವ್ರಿಗೆ ಅಲ್ಲಿ ಫಸ್ಟ್ ಒಂದ್ಸತಿ ಕೇಳಿದ್ವಲ್ಲ, ಅದೊಂದು 500 ಅಂತೆ. ಆದರೆ ಅದು ಅವ್ರು ಏನು ಹೇಳಲಿಲ್ಲ. ಅದಕ್ಕೆ ಇಲ್ಲೊಂದ್ಸತಿ ಕೇಳ್ದೋ ಏನು ಅಂತ ಗೊತ್ತಿಲ್ಲ ಗೈಸ್. ನೋಡೋಣ ಬನ್ನಿ ನೆಕ್ಸ್ಟ್. ಸಾಕಾಯ್ತು.
ಅಣ್ಣ ಎಷ್ಟಣ್ಣ?
ಅಣ್ಣ, ಎಂಟ್ರಿ ಫೀಸ್ ಎಷ್ಟು?
Only couples.
ಹುಡುಗರ್ಗೆಲ್ಲ ಇಲ್ಲಂತೆ ಗೈಸ್, ಬನ್ನಿ Guys.
Only couples.
ಹುಡುಗರ್ಗೆಲ್ಲ ಇಲ್ಲಂತೆ, ಬನ್ನಿ ಹೋಗೋಣ
ಇದು ಮಾತ್ರ ಸರಿಯಾಗಿ ಹೊಡ್ತದ ನಿನಗೆ ನೋಡ್ಬೇಕಾರೆ ವಿಡಿಯೋ.
ಅಂತೀಯ.
ನಾನು ಸಖತ್ತಾಗಿ ಮಾಡಿದ್ದೀನಿ ನಿಮಗೆ ಫುಲ್ ಮ್ಯಾಲ್ಗಡೆ ಕೆತ್ತಿ.
ಕೋರಮಂಗಲ ಪಬ್ ಏರಿಯಾ. ಇಲ್ಲಿ ಹ್ಯಾಪಿ.
ಎಲ್ಲೂ ಕಪಲ್ಸ್ ಅನ್ಸುತ್ತೆ. ನಮ್ಮ ಅವತ್ತು ಕರ್ದಿದ್ನಲ್ಲ ಅವನೆಲ್ಲ, ಅವನು ಈ ಕಡೆ ಸೈಡ್ ಇದ್ದಿತ್ತು ಅದು.
ಅವನು ಅದು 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 ಅದು
ಇಲ್ಲ, 500 ರೂಪಾಯಿ ಹೇಳಿತ್ತು ಗುರು ಅವನು ಅವತ್ತು.
ಓ, ಆದ್ರೆ ಅಲ್ಲಿ ನಾವು ಕೇಳಿದ್ವಲ್ಲ 500 ಕವರೇಜ್ ಬೆಸ್ಟ್ ಅನ್ಸುತ್ತೆ ಪ್ರಶ.
ಅಲ್ಲ, ನಾವು ಫಸ್ಟ್ ಕೇಳಿದ್ವಲ್ಲ,
ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಈಗ. ಒಳಗಡೆ ಜಿಂಜಾಗ್ ಮಾಡ್ಬೇಕು.
ಅಲ್ಲ ಅವನು 1,500 ಹೇಳದ್ನಲ್ಲ, ಅದು ಇನ್ನೂ ಬೆಸ್ಟ್ ಅನ್ಸುತ್ತೆ.
ಹಿಂಗೆ ಮುಖಕ್ಕೆ ಇಟ್ಕೊಂಡು ಹೇಳು, ನೀನು ಹೇಳೋದು ಅವ್ರು ಕೇಳಬೇಕು. ಮುಂದ್ಗಡೆ ನೋಡಿದ್ರೆ ಏನ್ ನೋಡ್ತಾರೆ?
ಹಾಂ
ಹಿಂಗೊಂದು ಹಿಂಗೆ ಉಲ್ಟಾ ತಿರ್ಸ್ಕ ಹಿಂಗೆ ಕೈಯ.
ಬಾ, ಈಗ ಹೋಗೋದ ಮೊದಲು ಕೇಳಿಸ್ಕೊಳ್ಳೋದ. ಅಲ್ಲ ಗುರು, ಫಸ್ಟ್ ಕೇಳಿದ್ವಲ್ಲ, ಅವನುವೇ ಕವರಿಂಗ್ ಚಾರ್ಜ್ ಇರ್ತದೆ 500 ರೂಪಾಯಿದು.
ಹಾಂ ಹಾಂ,
ಅಲ್ಗೊಂದ್ಸಲಿ ಕೇಳ್ಕೊಬರೋಣ ಅಂತ. ನೀ ಫುಲ್ ಇನ್ಫಾರ್ಮೇಶನ್ ಕೇಳಲಿಲ್ಲ ಅಂತವ.
ಹಂಗಂತೀಯ.
ಬಾಯ್ಲಿ ಅಕ್ಕ, ಎಷ್ಟಕ್ಕ ಎಂಟ್ರಿ ಫೀಸು?
ಎಂಟ್ರಿ ಫೀಸ್ ಎಷ್ಟು?
ಯೂಸ್ ಮಾಡ್ಕೋಬೋದಾ 1000 ಒಳಗೆ ಯೂಸ್ ಮಾಡ್ಕೋಬೋದು.
ಗಾಯ್ಸ್, ಎಲ್ಲಾನು ಯೂಸ್ ಮಾಡ್ಕೋಬೋದಂತೆ ಇಲ್ಲೂ. ಬನ್ನಿ ಮುಂದೆ ಕೇಳ್ಕೊಂಡು ಮತ್ತೆ ರಿಟರ್ನ್ ಹೋಗೋಣ.
ಎಷ್ಟೇ ಬಿಡು, ನೀನು ಕಾಲೇಜ್ಗೆ ಹೋಯ್ತೀಯ, ಜ್ಯೋತಿ ನಿವಾಸ್ ಕಾಲೇಜ್ಗೆ ಹೋಯ್ತೀಯ?
ಅಷ್ಟೇನಾ?
ಹಾಂ ಬಿಡು, ಅದಕ್ಕೆ
ಹಿಂಗೆ ಇಡಿ, ಹಿಂಗೆ ಅಷ್ಟೆತ್ರ ಯಾಕೆ ಎತ್ತೀಯ?
ಎಲ್ಲ ಕಾಣಿಸ್ಬೇಕು.
ಸಾಕು, ಹಿಂಗೆ ಒಂಚೂರು ಹಿಂಗೆ ಇಟ್ಕೊಂಡ್ರೆ ಅದೇ ಕಾಣಿಸುತ್ತೆ.
ಹಾಂ ಲೋ, 200 ರೂಪಾಯಿ ಅಂದ್ರೆ ವಾರ ವಾರ ಬರ್ಬೋದು, ತಿಂಗ್ಳಿಗೆ ಒಂದೊಂದ್ಸರಿ ಬರ್ಬೋದಲ್ಲೋ.
ಅದೇ ಫ್ರೆಶ್ ಅದೇ.
ಅದು ಯೂಸ್ ಮಾಡ್ಕೋಬೋದು. ಅಂದ್ರೆ ಈಗ ನಾವು ಎಣ್ಣೆ ತಂದು ಕುಡಿತೀವಿ, 200 ರೂಪಾಯಿ ಹೋಯ್ತು ಅಲ್ಲಿ.
ಇಲ್ಲಿ ಒಳಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಕುಡಿಬೋದು.
ಅಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಕುಡಿಬೋದು.
ಅದು ಏನಂದ್ರೆ ಫಂಕ್ಷನ್ಗಳ ದಿವಸ ಮಾತ್ರ ಜಾಸ್ತಿ.
ಬುಡ್ಸಗಾರ ಬಾ.
ಅಲ್ಲೊಂದೈತೆ ಅಷ್ಟೇ, ಹೋಗೋದ ಬೇಡವಾ?
ಹಾಂ ಬಾ.
ಕೇಳ್ಕ ಬಂದ್ಬಿಟ್ರೆ
10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 2 ಅವರ್ ಕುಣಿದ್ರು ಅದಕ್ಕಿಂತ ಬೇಕಾ?
ಐಸ್ ಸುಸ್ತಾಗೋಯ್ತದೆ. ಕುಡಿಲ್, ನಾನು ಏನಾರು ಹೇಳ್ಕೊಂಬರ್ತೀನಿ. ಗಾಯ್ಸ್ ಹೆವಿ ಗಾಯ್ಸ್ ಹೆವಿ ರಶ್ ಅಂತೆ, ಬನ್ನಿ ಹೋಗೋಣ.
ಲೋ, ನಾವು ಮಾತಾಡ್ತಾ ಇರೋದೇ ಸಾಕು.
ಮಸ್ತ್ ಮಸ್ತ್ ಹುಡುಗಿರೆಲ್ಲ ಇದ್ದಾರೆ ಗಾಯ್ಸ್ ಹಿಂದೆ, ಬನ್ನಿ ತೋರ್ಸ್ಕೊಬರೋಣ. ಗಾಯ್ಸ್ ಇವಾಗ ಅಲ್ಲಿ ಫಸ್ಟ್ನೇದಕ್ಕೆ ಹೋಗೋಣ.
ಅಲ್ಲೊಂದ್ಸಲಿ ಕೇಳೋದಾ ಕವರಿ?
ನಮ್ಮ ಅದು ಕವರ್ ಆಗುತ್ತೋ ಇಲ್ಲ ಅಂತ, ಅದು ಎಣ್ಣೆ ಗಿಣ್ಣೆಗೆಲ್ಲ ಬೇಕಲ್ಲಪ್ಪ, ಅದಕ್ಕೆ ನೋಡಿಕೊಂಡು ನೆಕ್ಸ್ಟ್ ಮುಂದೆ ಹೋಗೋಣ. ಓ ಇಲ್ಲೊಂದೈತೆ ಗೈಸ್, ಶುಗರ್ ಫ್ಯಾಕ್ಟ್ರಿ ಅಂತ ಒಂದಿದೆ, ಇಲ್ಲಿ ಕೇಳಿ ನೋಡೋದ. ತಾ ಹಿಡ್ಕ.
ಇಲ್ಲ ಎಣ್ಣೆ ಕೊಡ್ತಾನಿಲ್ಲ, ಶುಗರ್ ಕೊಡ್ತಾನ?
ಓ ಇಲ್ಲಿ ಭಾರಿ ಕಾಸ್ಟ್ಲಿ ಅನ್ಸುತ್ತೆ ಪ್ರಶಾ.
ಏಕೆ ಜನ ಅಪ್ಪ ಅಷ್ಟೊಂದು ಜನ ನಿಂತಾರೆ ಅಂದ್ರೆ ಕಾಸ್ಟ್ಲಿ ಇರೋದಿಲ್ಲ ಅಂತ ಅರ್ಥ, ಜನನೇ ಇಲ್ಲ ಅಂದ್ರೆ ಕಾಸ್ಟ್ಲಿ ಅಂತ ಅರ್ಥ.
ಯಾಕೆ ಸರಿ ಕೇಳೋಣ.
ಹೇಳಿ.
ಅಣ್ಣ ಎಂಟ್ರಿ ಫೀಸ್ ಎಷ್ಟು?
2000 ಅಂತೆ.
ಅಲ್ಲೇ 500 ರೂಪಾಯಿ 300 ರೂಪಾಯಿ ಸಿಗ್ತವೆ.
ಅಲ್ಲ 500 ಕೊಡ್ತಾರೆ.
ನಾವು ಕೇಳ್ತಾ ಇದೀವಿ, ಬಿಡ್ತಾನೆ ಇಲ್ಲ.
ಅಲ್ಲಿ ಹೋಗಿ ಬ್ರೋ, ಕೆಳಗಡೆ ಅವಲ್ಲ.
ಅಲ್ಲಿ ಹೋದ್ರೆ ಸ್ವಲ್ಪ ಇಲ್ಲೆಲ್ಲ ಮಾಡ್ಬೋದಲ್ಲ.
ಹಾಂ ಹೌದಾ?
ಹಂಗಂತೀರ,
ಏ ಹಂಗೆಲ್ಲ ಏನಿಲ್ಲ,
ಏ ಬಿಡ್ತಾರೆ ಇದು ಎಲ್ಲ.
ಆದ್ರೆ ಜಾಸ್ತಿ ಆಯ್ತು.
ಬಿಡ್ತಾರ ಅದಕ್ಕೂ.
ಆದ್ರೆ
ಹಂಗಂದ್ರೆ ಬಿಡಲ್ಲ, ಡ್ಯಾನ್ಸ್ ಮಾಡಕ್ ಬಿಡ್ತಾರೆ.
ಅದೇ ಅದ್ರ ಮೊದಲೇ ಏನಾದ್ರು ಮಾಡ್ಕೋಬೋದು, ಏನ್ ತೊಂದ್ರೆ ಇಲ್ಲ.
ನಾವು ಕೇಳ್ತಾ ಇದೀವಿ, ನಾವು 9 ಮೆಂಬರ್ಸ್ ಇದೀವಲ್ಲ, ಏನಾದ್ರು ಡಿಸ್ಟರ್ಬ್ ಮಾಡ್ತಾರಂತ.
ಹಾ ಅಲ್ಲೊಬ್ಬ ಹೇಳ್ದ 1,500 ಕೊಡಿ ಅಂತ ಹೇಳ್ದ, ಇಬ್ರಿಂದವ ಸಾವಿರ ಸಾವಿರ ಇತ್ತು.
ಎಲ್ಲ ಕಡೆ ಹಂಗೆ ಬ್ರೋ.
ಕೊಡ್ಬೋದು, ಜನ ಇಲ್ಲ.
ವೀಕೆಂಡ್ ಅಲ್ಲ, ಜಾಸ್ತಿ ಕೇಳ್ತಾರೆ. ನಾಳೆ ಮಂಡೇ ಬನ್ನಿ, 500 ರೂಪಾಯಿ ಬಿಡ್ತಾರೆ ಒಳಗೆ ನಿಮ್ಗೆ.
ಹೋದವ್ರು ಇಷ್ಟೊಂದು ಇತ್ತರ, ಈ ವಾರನೇ ಬಂದಿರೋದು. ಹೋದ ವಾರ ಇಷ್ಟೊಂದು ಇತ್ತರ.
ಹಾ ಅದೇ ಈ ವಾರ ಬಾ, ಮೇಲ್ಗಡೆ ಒಂದು ಕೇಳ್ಕೊ ಬಂದ್ಬಿಡೋಣ.
ಬಾಬಾ ಕೊಡು.
ಗೈಸ್ ಹೋಗೋಣ. ಅಲ್ಲಿ ಇಲ್ಲಿ 2000 ಅಂತೆ. 2, 3, 4 ದಿವಸ ಎಣ್ಣೆ ಹೊಡ್ಕೊಂಡ್ಬಿಡ್ತಿದ್ದೆ ಗೈಸ್ ನಾನು, ದೇವ್ರಣೆ.
ನಾಲ್ಕು ಸಲ ಪಬ್ಗೆ ಹೋಗ್ಬೋದು.
4 ಸತಿ ಪಬ್ಗೆ ಹೋಗ್ಬಿಡ್ತಿದ್ದೆ ನಾನು. ಆದ್ರೆ ಹುಡುಗಿರಿಲ್ಲ ಅನ್ನೋದೇ ಕಷ್ಟ. ಬನ್ನಿ ಗೈಸ್ ಹೋಗೋಣ. ಪ್ರಶಾ ಪ್ರಶಾ ಕ್ಲಿಯರ್ ಕಾಣಿಸ್ತಾ ಇದೀನಾ?
ಕೊಡು. ಕಾಣಿಸ್ತಾ ಇದೆಯಾ ಅರ್ಧ ಬರ್ಧ? ಇಲ್ಲಿ ಉಲ್ಟಾ ಹಿಡ್ದಿದ್ಯಾ, ಹಿಂಗ್ ಹಿಡ್ಕೊ.
ಅದು ಹಿಂಗ್ ಇಟ್ಕೋಬೇಕಲ್ಲ ನಾನು.
ಏಯ್ ಚೆನ್ನಾಗಿರೋ ತರ ಕಾಣಿಸ್ತೈತೆ ಕಣಪ್ಪ
ಒಳಗಡೆ ಜಾತ್ರೆ ಆದ್ರೆ ಸೌಂಡೇ ಇಲ್ವಲ್ಲ ಪ್ರಶಾ.
ಒಳಗಡೆ. ಅಂದ್ರೆ ಹಂಗೈತೆ ಒಳಗಡೆ ರೂಮು. ಹಾ
ತಡಿ ಕೇಳೋಣ.
ಮೋಸ್ಟ್ಲಿ ಕಾಸ್ಟ್ಲಿ ಅನ್ಸುತ್ತೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಕಾಸ್ಟ್ಲಿನ
ಅಣ್ಣ ಎಷ್ಟಣ್ಣ ಎಂಟ್ರಿ? ಹಾಂ 1500 ಇಬ್ರಿಗೆ.
ಏಕ್ ಪರ್ಸನ್
ಇಬ್ರಿಗೂ 3000.
ಇಬ್ರಿಗೆ 3000 ಅಂತೆ. ಬಾ ಮುಂದೆ, ಇನ್ನೆಲ್ಲೂ ಇಲ್ಲ ಬಿಡು. ನಡಿ, ನಮ್ದು ಅದೇ 500 ರೂಪಾಯಿಂದ ಗತಿ.
ಫಸ್ಟ್ನೇದಕ್ಕೆ ಹೋಗ್ಬರ್ಲ, ಹೊಸಿ ದೂರ ಆಯ್ತಾ?
ಇವಾಗ ಫಸ್ಟ್ನೇದು ಸುಮ್ಮನೆ ವೇಸ್ಟ್.
ನೋಡ್ಕೊಂಡು ಬರೋದು ತಡಿ. 500 ರೂಪಾಯಿ ಅಂತಲ್ಲ, ಅಕಸ್ಮಾತ್ ಹೋಗ್ಬೇಕು. ಆ ಸೌಂಡ್ ಚೆನ್ನಾಗಿತ್ತು ಅದ್ರದ್ದು. ನೋಡೋದು ಅಲ್ಲ, ಇನ್ನೆಷ್ಟು.
ಗಾಯ್ಸ್, ಪೇ ಮಾಡ್ತವನೆ ಪ್ರಶಾ.
ಸ್ಕ್ರೀನ್ ಶಾಟ್ ತಗೊಳ್ಳಿ, ಇದು ₹1000 ಇದೆ.
ನಡಿ.
ಗಾಯ್ಸ್, ಒಳಗಡೆ ವಿಡಿಯೋ ಮಾಡೋಂಗಿಲ್ಲಂತೆ, ಅದಕ್ಕೆ ಸ್ವಲ್ಪ ಮಾಡಿದ್ದೀನಿ. ಇಷ್ಟನ್ನೇ ನೋಡ್ಕೊಳ್ಳಿ ಗೈಸ್, ಇಷ್ಟೇ ಪಬ್ ಒಳಗಡೆ ಇರ್ತದೆ.